ಚಾರ್ವಿಕ್, ಇಲ್ಲಿ ಒಟ್ಟುಸುಳಿ ಇರ್ತಕ್ಕಂಥ ಹಲವಾರು ಅಕ್ಷರಗಳನ್ನು ಹರಡಿದ್ದೀನಿ. ಈಗ ನಾನು ಹೇಳ್ತಕ್ಕಂಥ ಪದದ ಅಕ್ಷರಗಳನ್ನು ತಗೊಂಡು ಇಲ್ಲಿ ಜೋಡಿಸ್ತಾ ಹೋಗ್ಬೇಕು. ಇವು ಮೂರು ಅಕ್ಷರದ ಪದಗಳು. ಕೃತಕ, ಹೃದಯ, ಕೃಪಣ, ವೃಷಭ, ವಿಕೃತಿ, ಸುಕೃತ, ಸೂಪರ್ ಮರಿ, ಭಾಳ ಚೆನ್ನಾಗಿ ಜೋಡಿಸ್ಕೊಂಡೆ. ಪದಗಳನ್ನ ಚೆನ್ನಾಗಿ ಅಕ್ಷರಗಳನ್ನ ಜೋಡಿಸಿ ಪದ ಮಾಡಿದ್ದೀಯ. ನಿನ್ನ ಜಾಣ್ಮೆ ಮೆಚ್ಚತಕ್ಕದ್ದು. ಆದ್ದರಿಂದ ನಿನಗೆ ನಾನು ಅನಂತ ಧನ್ಯವಾದಗಳು ಹೇಳ್ತೇನೆ. ಅನಂತ ಧನ್ಯವಾದಗಳು. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು. ಹೋಗಿ ಬರ್ತೇನೆ.
ಹೋಯ್ ಬಾರಪ್ಪ, ದೇವ್ರು ಒಳ್ಳೇದು ಮಾಡಲಿ.